ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ವೋಟ್ ಚೋರ್ ಗದ್ದಿ ಚೋರ್ ಮತಗಳ್ಳತನ ವಿರುದ್ಧ ಸಹಿ ಸಂಗ್ರಹಣೆ ಅಭಿಯಾನ ಕಾರ್ಯಕ್ರಮ ಬಾಗೇಪಲ್ಲಿ ಪಟ್ಟಣದ ಡಾಕ್ಟರ್ BR Ambedkar ಪ್ರತಿಮೆ ಎದುರು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ SN ಸುಬ್ಬಾರೆಡ್ಡಿರವರು ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಕಾಲ್ನಡಿಗೆ ಮುಖಾಂತರ ಆಗಮಿಸಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ತದನಂತರ ಸಹಿ ಸಂಗ್ರಹಣಾ ಅಭಿಯಾನಕ್ಕೆ ಸಹಿಯನ್ನು ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಈ ದಿನ ನಾವು ಏನು ನಮ್ಮ ಈಗಿನ ಚುನಾವಣೆಗಳಲ್ಲಿ ಮತ ಚೋರಿ ಮಾಡಿ ಗೆದ್ದಿಗೆಯನ್ನು ಪಡೆದಿದ್ದಾರೆ, ಅದರ ವಿರುದ್ಧ ಇವತ್ತು ನಾವು ಸಹಿ ಸಂಗ್ರಹಣಾ ಕಾರ್ಯಕ್ರಮ. ನಮ್ಮ ಡಿಮ್ಯಾಂಡ್ ಇಷ್ಟೇ, ನೀವು ಕೇಂದ್ರ ಸರ್ಕಾರದವರು ನೀವು ಅಧಿಕಾರಕ್ಕೆ ಬರೋದ್ರಲ್ಲಿ ನಮ್ದೇನು ತೊಂದರೆ ಇಲ್ಲ, ಆದರೆ ನ್ಯಾಯಯುತವಾಗಿ ಒಳ್ಳೆ ಮಾರ್ಗದಲ್ಲಿ ನೀವು ಅಧಿಕಾರ ಪಡ್ಕೊಳ್ಳಿ. ಅದನ್ನು ಬಿಟ್ಟು ಕಳ್ಳತನ ಮಾರ್ಗದಲ್ಲಿ ಹಿಡಿದು ಮತಗಳ್ಳತನ ಮಾಡಿ ನೀವು ಅಧಿಕಾರ ತಗೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇದು ನಮ್ಮ ಜನಕ್ಕೆ ಮಾಡ್ತಾ ಇರೋ ಮೋಸ. ನೀವು ದಯವಿಟ್ಟು ಅದನ್ನು ನೀವು ಕೆಳಗಿಳೀರಿ. ಈಗ ನ್ಯಾಯವಾಗಿ ಚುನಾವಣೆ ನಡೆಸಿರಿ, ನಿಮ್ಗೊಳ್ಳೆ ಮೆಜಾರಿಟಿ ಬಂದರೆ ನೀವು ಇರೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅದನ್ನು ಬಿಟ್ಟು ವಾಮ ಮಾರ್ಗ ಅನುಸರಿಸಬೇಡಿ ಅನ್ನೋದು ನಮ್ಮ ಡಿಮ್ಯಾಂಡ್ ಇವತ್ತು. ಅದಕ್ಕೆ ನಾವೆಲ್ಲರೂ ಸೇರಿ ಈಗ ಆಲ್ರೆಡಿ 1,15,00,000 ಸಹಿ ಸಂಗ್ರಹ ಆಗಿ ಕೇಂದ್ರ ಸರ್ಕಾರ ಕೊಟ್ಟಿದ್ವಿ. ಇನ್ನು ನಮ್ಮ ಕ್ಷೇತ್ರದಿಂದ ಈ ಸಹಿ ಸಂಗ್ರಹ ಈಗ ಆಲ್ರೆಡಿ ಒಂದು 12,000 ಆಗಿದೆ. ಮಿಕ್ಕಿದ್ದು 50,000 ಮಾಡೋ ನಮ್ಮ ಗುರಿ ಇದೆ. ಇವತ್ತು ಅದಕ್ಕೆ ನಾವು ಇವತ್ತು ಪ್ರಾರಂಭ ಮಾಡ್ತೀವಿ.